ಹಾಸನ ಜಿಲ್ಲೆಯ ಬೇಲೂರು ಪಟ್ಟಣದಲ್ಲಿ ಶ್ರೀ ವರಸಿದ್ಧಿ ವಿನಾಯಕ ಗಣಪತಿ ಮೂರ್ತಿಗೆ ಕಿಡಿಗೇಡಿಗಳು ಚಪ್ಪಲಿ ಹಾರ ಹಾಕಿ ವಿಕೃತಿ ಮೆರೆದಿದ್ದಾರೆ. ಪುರಸಭೆ ಆವರಣದಲ್ಲಿರುವ ಗಣೇಶನ ಮೂರ್ತಿಗೆ ಎರಡು ಚಪ್ಪಲಿಗಳಿಗೆ ದಾರ ಕಟ್ಟಿ ಹಾರ ಹಾಕಲಾಗಿದೆ. ಈ ಘಟನೆ ಮುಂಜಾನೆ ದೇವರ ದರ್ಶನಕ್ಕೆ ತೆರಳಿದ್ದ ಭಕ್ತರಿಗೆ ಆಘಾತ ನೀಡಿದೆ. ಬೇಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಈ ಕೃತ್ಯಕ್ಕೆ ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತಪಡಿಸಿದ್ದು, ಕಿಡಿಗೇಡಿಗಳನ್ನ ಬಂಧಿಸುವಂತೆ ಒತ್ತಾಯಿಸಿದ್ದಾರೆ. ಈ ಘಟನೆ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ನಡೆದಿದ್ದ ಗಣೇಶ ಮೆರವಣಿಗೆಯ ವೇಳೆ ನಡೆದಿದ್ದ ಕಲ್ಲು ತೂರಾಟ ಘಟನೆ ಮಾಸುವ ಮುನ್ನವೇ ನಡೆದು ಹೋಗಿದೆ.
ಯಾವನ್ಲ ಇವನು ಹಿಂಗೆ ಮಾಡಿದಾರೆ ಯಾರ ಮರ್ಯಾ? ಹಾಂ.
ಒಟ್ಟಿಗೆ ಅನ್ನ ತಿಂತಾರ ಹೇಲ್ ತಿಂತಾರ ಗೊತ್ತಿಲ್ಲ. ಯಾರೋ ಹೆಂಗಸರು ಮಾಡಿರೋದು ಇದು.
ಹೆಂಗ್ಸಲ್ಲ, ಯಾವಾಗ ತಂದಿಟ್ಟವರು.
ಲೇಡೀಸ್ ಚಪ್ಪಲ್.